So R C B ಎಷ್ಟು ಜನರಿಗೆ ಜೀವನ ಕೊಡುತ್ತೆ ಅಂದ್ರೆ, ಸೊ ಎಷ್ಟು ವರ್ಷದಿಂದ R C B support ಮಾಡ್ತಾ ಇದ್ದೀರಾ?
Two years.
ಬರ್ರ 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 ಬರ್ರ.
ಈ ಸಲ ಕಪ್ ನಮ್ದೆ ಬ್ಯಾಂಗ್ಳೂರ್ ಅಂತ ಅನ್ಕೊಂಡು ಸಪೋರ್ಟ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಟಿಕೆಟ್ಗಳು ತೆಗೆದು ತುಂಬಾ ಕಷ್ಟ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
Obviously R C B is a huge fan base, so ಎಲ್ಲ ಕಡೆ ಟಿಕೆಟ್ ಸಿಗೋಕೆ ಕಷ್ಟ ಆಗುತ್ತೆ. So it's not a big thing, ಕಷ್ಟ ಇರುತ್ತೆ.
ಆರ್ ಸಿ ಬಿನೇ ಸಿ ಎಸ್ ಕೆ ನ ಸೋಲಿಸ್ಬಿಡ್ತು. ಸೊ ಅದ್ರ ಬಗ್ಗೆ ಹೇಳಿ.
ನಮ್ಮನ್ನ ಲಾಲಿಪಾಪ್ ಲಾಲಿಪಾಪ್ ಅಂತ ಕರೀತಿದ್ರು, ಇವಾಗ ಅವ್ರನ್ನ ಜೈಲ್ ಜೈಲ್ ಅಂತ ಕರೆಯೋದು.
ಯಾರನ್ನ?
C S K.
Okay, R C B match. Can we have two minutes?
One word.
Yeah, one second. What's your name?
R C
No, where are you from?
New Zealand.
New Zealand. Okay, like uh, you're from New Zealand and you're supporting R C B.
R C B and the Black Caps.
What is the reason to uh, support R C B?
Because of Virat Kohli.
Viratkohli.
Viratkohli.
How much you like?
He's one of the greatest.
Okay.
Behind Kane Williamson, but second. <laughs>
So like last last match, like we won against C S K.
Yeah.
What do you say about it?
Uh, C S K could have done better, but Viratkohli got the got the job done.
Okay. Many of the many of the people are telling that we are not getting a tickets easily, so it's very difficult to get a tickets. Like what do you say? You are coming from?
Well, we got home ground advantage today, so they should have it a bit easier today than the last couple of weeks.
How much you paid for one ticket?
Uh, enough. <laughs> Too much.
Too much. Can you tell me the number?
No.
No? Thank you. Thank you, thank you, thank you. ನಮಸ್ಕಾರ, ನಿಮ್ಮ ಹೆಸರು?
ಗೀತಾ ಶ್ರೀನಿವಾಸ್.
ಓಕೆ, ಯಾರಿಗೆ ಸಪೋರ್ಟ್ ಮಾಡಕ್ ಹೋಗ್ತಿದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ನಮ್ಮ R C B, Bangalore R C B.
Viratkohli ಅವರು ಒಬ್ರೇ ಒಬ್ರು, ಬೇರೆ ಯಾವ ತಂಡಗಳಿಗೂ ಆಡಿಲ್ಲ, ಕೇವಲ ಆರ್ ಸಿ ಬಿಗೆ ಮಾತ್ರ ಆಡಿರೋದು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
Hats off, hats off my our Virat.
ಅಂದ್ರೆ Virat ತರ ಇರಬೇಕು.
Loyalty is Virat.
Okay, ಎಷ್ಟು ವರ್ಷದಿಂದ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತಾರೆ?
ಸರ್, ನಾನು ಫಸ್ಟ್ ಇಯರ್ ಫಸ್ಟ್ ಮ್ಯಾಚ್ ಆಯ್ತಲ್ಲ ಸರ್, ಅದಕ್ಕೆ ಬಂದಿದ್ದೆ. ಅವಾಗಿಂದ ಆರ್ ಸಿ ಬಿ ಸಪೋರ್ಟರ್ ನಾನು.
ಓಕೆ, ಸೊ ಇವಾಗ ಹದಿನೆಂಟು ವರ್ಷಗಳಿಂದ viratkohli ಅವರು ಆರ್ ಸಿ ಬಿಗೆ ಮಾತ್ರ ಆಡ್ತಾ ಇರೋದು, ಬೇರೆ ಯಾವ ಟೀಮ್ಗಳಿಗೂ ಆಡ್ತಾ ಇಲ್ಲ.
ಹೌದು.
ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ಅಂತ?
ಸರ್, ಅದು ಹೆಂಗೆ ಹೇಳೋದು ಸರ್, ಅವರು ಆರ್ ಸಿ ಬಿಲೇ ಹುಟ್ಟಿದ್ದು, ಆರ್ ಸಿ ಬಿಲೇ ಬೆಳೆದಿದ್ದು. ಅದೊಂಥರ ಖುಷಿ ಅನ್ನೋದಕ್ಕಿಂತ ಅವ್ರು ನಮ್ಮವರೇ ಆಗೋಗಿದ್ದಾರೆ, ಕರ್ನಾಟಕದವರೇ ಆಗೋಗಿದ್ದಾರೆ.
ಓಕೆ, ಇವಾಗ ರೀಸೆಂಟ್ ಆಗಿ ಎರಡ್ ಸಾವಿರದ ಎಂಟು ಆದ್ಮೇಲೆ ಮತ್ತೆ ವಾಪಸ್ ಚೆನ್ನೈಗೆ ಹೋಗಿ ಚೆನ್ನೈನವ್ರ ಜೊತೆ ಗೆದ್ದಿದ್ದು ಒಂದು ವಿಶೇಷತೆ, ನಮಗ್ ಖುಷಿ ಅದು.
ಹಾ. ಹೌದು.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಏನಿಲ್ಲ ಸರ್, ಅವರು ಕ್ಲೀನ್ ಆಗಿ ಸಿ ಎಸ್ ಕೆ ಅವರು ಚೆನ್ನಾಗಿ ಅವರು ಹೋಮ್ ಕಂಡೀಷನ್ಸ್ಗೆ ಪಿಚ್ ಮಾಡ್ಕೊಂಡಿದ್ರು. ಮೊನ್ನೆ ಏನಾಯ್ತು ಅಂದ್ರೆ ಹೋಮ್ ಕಂಡೀಷನ್ಸ್ ಅವರೇ ಉಪಯೋಗಿಸ್ಕೊಳಕ್ಕಾಗಿಲ್ಲ. ಸೊ ಅದಕ್ಕೆ ನಾವು ಚೆನ್ನಾಗಿ ಉಪಯೋಗಿಸ್ಕೊಂಡ್ವಿ ಅಷ್ಟೇ ಸರ್.
ಸೊ ಇವಾಗ ಎಷ್ಟು ವರ್ಷಗಳಿಂದ ಆರ್ ಸಿ ಬಿನ ಫಾಲೋ ಮಾಡ್ತಾ ಇದ್ದಾರೆ?
ಅಯ್ಯೋ, ಕೊಹ್ಲಿ ಯಾವಾಗಿಂದ ಬಂದ್ರೆ ಆವಾಗಿಂದ.
ಓಕೆ, ಸೊ ಹದಿನೆಂಟು ವರ್ಷಗಳಿಂದ ಕೊಹ್ಲಿ ಅವರು ಒಂದೇ ಟೀಮ್ಗೆ ಆಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
That is That is what we love. Actually ನಾವು ಹಂಗೆ ಗೆದ್ವಿದ್ವು, ಸೋಳಿದ್ವು, ಏನೇ ಆಗಲಿ, ಬಟ್ ಒಬ್ಬನೇ ನಂಬ್ಕೋಬೇಕಷ್ಟೇ. God is one, R C B ಒಂದೇ ಅಷ್ಟೇ.
ಸೂಪರ್. ಇವಾಗ ಆರ್ ಸಿ ಬಿ ಟಿಕೆಟ್ಗಳು ನಮಗೆ ಸಿಗ್ತಾ ಇಲ್ಲ ಅಂತ ಸಾಮಾನ್ಯರು ಹೇಳ್ತಾ ಇದ್ದಾರೆ.
ಹ್ಮ್ ಆಬ್ವಿಯಸ್, ಅಂದ್ರೆ ಕ್ಯಾಮೆರಲ್ಲಿ ಹೇಳಕ್ ಆಗಲ್ಲ, ಬಟ್ ಅದಂತೂ ಸೀರಿಯಸ್. ನಾನು ಇಷ್ಟು ಹೋದ್ರೂ ನಮ್ಗೆ ಆನ್ಲೈನಲ್ಲಿ ಸಿಗ್ತಾ ಇಲ್ಲ. ಬಟ್ ಏನ್ ಮಾಡೋದು ನೋಡಿ, ಹೈದರಾಬಾದ್ ಅವರು ಫ್ರೀ ಪಾಸಸ್ ಕೊಟ್ಟರು. ನಮ್ಗಂತೂ ಈ ಕೆ ಎಸ್ ಸಿ ಸಿ ಏನು ಸಪೋರ್ಟ್ ಇಲ್ಲ. ನೀವೇ ನೋಡ್ಬೋದು ಈ ರೋಡಲ್ಲಿ ಎಷ್ಟು ಬ್ಲ್ಯಾಕ್ ನಡ್ತಾ ಇದೆಯೋ. ಬಟ್ ಅಟ್ಲೀಸ್ಟ್ ಫ್ಯಾನ್ಸ್ಗೋಸ್ಕರ ಅಂತೂ ಏನೋ ಒಂದು ಉಳಿ- ಉಳ್ಸಪ್ಪ ಅಷ್ಟೇ.
ಏಯ್ಟೀನ್ ಇಯರ್ಸ್ ಆದ್ರೂ ಕೂಡ viratkohli ಅವರು ಬೇರೆ ಯಾವ ತಂಡಕ್ಕೂ ಆಡಿಲ್ಲ, ಕೇವಲ ಆರ್ ಸಿ ಬಿಗೆ ಮಾತ್ರ ಆಡಿರೋದು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
viratkohli ಅಂದ್ರೆ ನನ್ನ ಫೇವ್ರೇಟು, ನನ್ನ ಪಂಚ ಪ್ರಾಣ ಅವನು. ಆಮೇಲೆ ರೀಸೆಂಟ್ ಆಗಿ ಅವ್ರನ್ನ ಭೇಟಿ ಕೂಡ ಮಾಡಿದ್ದೀನಿ. ಸೊ ನನ್ನ ಫೇವ್ರೇಟ್ ಪ್ಲೇಯರ್ ಅವ್ರನ್ನ ಫುಲ್ ನಾವು ಸಪೋರ್ಟ್ ಮಾಡ್ತೀವಿ ಸ್ಟಾರ್ಟಿಂಗ್ ಇಂದಾನೆ. ಸೊ ಲಾಯಲ್ಟಿ ಅಂದ್ರೆ virat, virat ಅಂದ್ರೆ ಲಾಯಲ್ಟಿ.
ಹ್ಮ್
ಸೊ ಅದನ್ನೇ ಹೇಳ್ಬೋದು ಅಷ್ಟೇ.
ಓಕೆ, ಇವಾಗ ರೀಸೆಂಟ್ ಆಗಿ ಚೆನ್ನೈನಲ್ಲಿ ಲೈಕ್ ಆಲ್ಮೋಸ್ಟ್ ಆಲ್ ಒಂದ್ ಸ್ವಲ್ಪ ತುಂಬಾ ಇಯರ್ಗಳಾದ್ಮೇಲೆ ಅವ್ರ ಮೇಲೆ ಗೆದ್ದಿರೋದು ನಾವು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸೆವೆಂಟೀನ್ ಇಯರ್ಸ್ ಆದ್ಮೇಲೆ ಚೆಪಾಕ್ ಸ್ಟೇಡಿಯಂ ಅಲ್ಲಿ ನಮಗೆ ಒಂದು ಗೆಲುವು ಸಿಕ್ಕಿದೆ.
ಹ್ಮ್
ಅದಕ್ಕೆ ತುಂಬಾ ಜಾಸ್ತಿನೇ ಖುಷಿ ಇದೆ ನಮಗೆ. Because C S K ಅಂದ್ರೆ ಒಂದ್ ಬೇರೆ ತರ ಪ್ರೀತಿ ನಮ್ಗೆ ಅವ್ರ ಮೇಲೆ. ಸೊ ಅವ್ರ ಸ್ಟೇಡಿಯಂ ಹೋಗಿ ಅವರನ್ನೇ ಸೋಲ್ಸಿ ನಾವು ಗೆಲ್ಲೋದಂದ್ರೆ ಅದು ಇನ್ನೂ ತುಂಬಾ ಚೆನ್ನಾಗಿ.
ಓಕೆ, ಇವಾಗ ತುಂಬಾ ಜನಗಳು ಹೇಳ್ತಾ ಇದಾರೆ ಟಿಕೆಟ್ಗಳು ಸಿಗ್ತಾ ಇಲ್ಲ ಅಂತ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಟಿಕೆಟ್ಸು ತುಂಬಾ ಜಾಸ್ತಿ ಬೇಗ ಸೇಲ್ ಆಗುತ್ತೆ, because R C B ಅಷ್ಟೊಂದು ಕ್ರೇಜ್ ಇದೆ, ಅದು ಬೇಗ ಬೇಗ ಸೇಲ್ ಆಗುತ್ತೆ. ಸೊ ಅದೇ ಒಂದು ಪ್ರಾಬ್ಲಮ್ ಅನ್ಸುತ್ತೆ. ಮತ್ ಶುರು ಆದ್ಮೇಲೆನೆ ಮುಗಿದೋಗುತ್ತೆ, ಸೋಲ್ಡ್ ಔಟ್ ಆಗುತ್ತೆ. ಸೊ ಅದು ಗೊತ್ತಿಲ್ಲ ಹೆಂಗಾಗುತ್ತೆ ಅಂತ. ಸೊ ಮೇ ಬಿ ಕ್ರೇಜ್ ಇಂದಾನೆ ಆಗ್ಬೋದು ಅಂತ ಅನ್ಸುತ್ತೆ.
ಸ್ಟೇಡಿಯಂ ಒಳಗಡೆ ಹೋದವ್ರಿಗೆ ಟಿಕೆಟಿನ ದುಡ್ಡು, ಹೊರಗಡೆ ಇದ್ದವ್ರಿಗೆ ಅವ್ರನ್ನ ಚಿಯರ್ ಮಾಡೋರ್ಗೆ ಇವ್ರ ಕಡೆಯಿಂದ ಹೆಲ್ಪ್ ಆಗುತ್ತೆ. ಏನಂದ್ರೆ ಇವ್ರ ಮುಖದ ಮೇಲೆ ಒಂದು ಪೇಂಟ್ ಹಾಕ್ತಾರೆ ಆರ್ ಸಿ ಬಿ ಅಂತ. ಸೊ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತೀನಿ. ಸರ್ ನಮಸ್ಕಾರ,
ನಮಸ್ತೆ ಸರ್.
ಎಲ್ಲಿಂದ ನೀವು ಬಂದಿರೋದು?
ಬೆಂಗಳೂರು.
ನಿಮ್ಮ ಹೆಸರು?
ಸಲ್ಮಾನ್.
ಸಲ್ಮಾನ್. ಸಲ್ಮಾನ್ ಹೇಳಿ, ಎಷ್ಟು ಜನ ಪೇಂಟಿಂಗ್ ಹಾಕ್ಸ್ಕೊಂತಾರೆ?
ಬಡವರು ಬರ್ತಾರೆ, ಶ್ರೀಮಂತರು ಬರ್ತಾರೆ. ಹೆಂಗ್ ಬರ್.
A B de Villiers photo ಇಟ್ಕೊಂಡಿದ್ದೀರಾ, ಅಫ್ಕೋರ್ಸ್ ನೀವು ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೇಳಿ, ಆ, ಎಷ್ಟು ಚೆನ್ನಾಗಿದೆ ಈ ಸರಿ ಟೀಮ್?
ಟೀಮ್ ನಾನು ಹೇಳ್ಬೇಕು ಅಂದ್ರೆ ಈ ಸರಿ ಬೌಲಿಂಗು ಸೂಪರ್ ಆಗಿದೆ, ಬ್ಯಾಟಿಂಗು ಚೆನ್ನಾಗಿದೆ. ಇಷ್ಟು ಇಷ್ಟು ದಿವಸ ನಮ್ಗೆ ನಾಲ್ಕು ಜನ ಬ್ಯಾಟ್ಸ್ಮನ್ ಔಟ್ ಆದ್ರೆ ನಾವು ಟೆನ್ಷನ್ ಆಗ್ಬೇಕಾಗಿತ್ತು, ನೂರನ್ನು ಆಗ್ಬಿಟ್ಟಿದೆ, ನಾಲ್ಕು ಜನ ಹೋಗ್ಬಿಟ್ಟಿದ್ದಾರೆ, ಇನ್ನೇನಪ್ಪ ಮಾಡೋದು ಅಂತ. ಇವತ್ತು ಕೂಡ ಹೇಳ್ತಾ ಇದ್ದೀನಿ, ನಮ್ದು ನೂರು ನೂರನ್ನಿಗೆ ನಾಲ್ಕು ವಿಕೆಟ್ ಹೋದ್ರೆ ನಾವು ಅನ್ಕೊಳ್ತೀವಿ ಟೂ ಫಿಫ್ಟಿ ಬರ್ಬೋದು ಈ ಸರಿ ಅಂತ. ಅಂದ್ರೆ ಎಂಟನೇ ವಿಕೆಟ್ ತನಕನೂ ಇದ್ದಾರೆ.
ಓಕೆ,
ಸೊ ನಮ್ಮ ಟಿಮ್ ಡೇವಿಡ್ ಬಂದು ಸಹಿತ ಹೊಡಿತಾರೆ, ನಾವ್ ಏನು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಮ್
Team super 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 team ಅಂತ.
ಅದಾದ್ಮೇಲೆ ಇತ್ತೀಚೆಗೆ ಒಂದಿಷ್ಟು ಟೀಕೆಗಳು ಕೇಳಿ ಬರ್ತಾ ಇದೆ, ಟಿಕೆಟ್ಗಳು ಸಿಗ್ತಾ ಇಲ್ಲ ಅಂತ.
ಹಾ, ಇದು ನಾವು ಅನುಭವಿಸ್ತಾ ಇದೀವಿ.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾವು ಯಾವ ಪರಿಸ್ಥಿತಿ ಬಂದಿದೀವಿ ಅಂದ್ರೆ, ಯಾರೋ ಒಬ್ರು ತಗೊಂಡಿರ್ತಾರೆ ಟಿಕೆಟ್, ಅವ್ರ ಹತ್ರ ನಾವು ಬೈ ಬೈ ಮಾಡೋ ಪರಿಸ್ಥಿತಿ ಇದೆ.
ಹಾ,
ಎರಡ್ ಸಾವಿರದ ಮುನ್ನೂರು ರೂಪಾಯಿ ಎಲ್ಲದಕ್ಕಿಂತ R C B ticket high ಇದೆ. ದಯವಿಟ್ಟು ಆ ಟಿಕೆಟ್ ನ ಬೇರೆಯವ್ರ ಇದ್ದಾಗೆ ನಮಗೂ ಇಟ್ಬಿಡಿ. ಯಾಕಂದ್ರೆ ನಿಮ್ ಕಪ್ ಗೆದ್ದಿಲ್ಲ ಅಂತ ನಾವ್ ಯಾವತ್ತೂ ಬೇಜಾರಾಗಿಲ್ಲ. ಮ್ಯಾಚ್ ನೋಡಕ್ಕೆ ಕಷ್ಟಪಟ್ಟು ಎಷ್ಟು ದೂರದಿಂದ ನಾವು ಬರ್ತೀವಿ. ದಯವಿಟ್ಟು ಟಿಕೆಟ್ಸ್ಗೆಲ್ಲ ಜಾಸ್ತಿ ಮಾಡ್ಬೇಡಿ, ದಯವಿಟ್ಟು ಎಲ್ಲರ ಕೈಗೂ ಸಿಗೋವಾಗ ಮಾಡಿ, ಅದ್ರಲ್ಲಿ ನೀವು ಇದ್ ಮಾಡ್ಬೇಡಿ ಅಂತ ನಾವು ಹೇಳ್ತೀವಿ ಅಷ್ಟೇ.
ಇವಾಗ ಆರ್ ಸಿ ಬಿ ಟಿಕೆಟ್ ಏನೋ ಜಾಸ್ತಿ ಆಗಿದೆ, that is fine, but ನೀವ್ ಎಷ್ಟು ಕೊಟ್ಟು ತಗೊಂಡ್ರಿ?
okay, ನಾನ್ ಬೇಸ್ ಪ್ರೈಸ್ ಅಲ್ಲೇ ನನಗೆ ಸಿಕ್ತು, ನನ್ ನನ್ನ ಫ್ರೆಂಡ್ ಕಡೆಯಿಂದ ನನಗೆ ಬೇಸ್ ಪ್ರೈಸ್ ಅಲ್ಲೇ ಸಿಕ್ಕಿದೆ. ಆದ್ರೆ ಲಾಸ್ಟ್ ಟೈಮ್ ಮಾತ್ರ ನಾವು ಆರ್ ಸಾವಿರ ರೂಪಾಯಿ ಕೊಟ್ಟು ತಗೊಂಡಿದ್ವಿ ಟಿಕೆಟ್. ಒಂದು ಸಾವಿರದ ಆರ್ನೂರು ರೂಪಾಯಿ ಟಿಕೆಟ್ ನಾವು ಆರ್ ಸಾವಿರ ಕೊಟ್ಬಿಟ್ಟು ತಗೊಂಡಿದ್ವಿ. ಅವಾಗ ಅದು ಸೋತ್ ಹೋಗ್ಬಿಟ್ಟಿದ್ವಿ. ಅವತ್ತು ಸಿಕ್ಕಾಪಟ್ಟೆ ಬೇಜಾರಾಗೋಗಿತ್ತು. ಟಿಕೆಟ್ ಬೇರೆ ಜಾಸ್ತಿ ಹೋಗಿತ್ತು. ಜೊತೆಗೆ ನಾವು ಅಲ್ಲಿಂದ ಮ- ಇದು ಶಿವಮೊಗ್ಗದಿಂದ ಬಂದಿದ್ವಿ.
Okay.
Last time ಭಾರಿ ಬೇಜಾರಾಗಿತ್ತು. ಇವತ್ತು ಕೂಡ ಎರಡ್ ಸಾವಿರದ ನೂರು ಟಿಕೆಟ್ ಎಂಟ್ ಸಾವಿರ ಹತ್ತು ಸಾವಿರ ಹೇಳ್ತಾ ಇದ್ದಾರೆ. ನಮಗೇನು ಬೇಸ್ ಪ್ರೈಸ್ ಅಲ್ಲಿ ಸಿಕ್ತು. ದಯವಿಟ್ಟು ಅದನ್ನ ಒಂದ್ ಸ್ವಲ್ಪ ನೋಡಿ ಎಲ್ಲರಿಗೂ ಸಿಗುವಾಗ ಮಾಡ್ಲಿ ಟಿಕೆಟ್.
ಓಕೆ, ಇವಾಗ rcb ಅಂದ ತಕ್ಷಣ ನಮ್ಗೊಂದು ಹೆಮ್ಮೆ ಅಲ್ವಾ?
ಹೌದು,
ಸೊ rcb ಇಂದ rcb ಇಂದ ನೀವು ಜೀವನದಲ್ಲಿ ಏನ್ ಪಾಠ ಕಲ್ತಿದ್ದೀರಾ ಅಂತ?
rcb ನಾನ್ ಕಲ್ತ್ಕೊಂಡಿದ್ದು ಒಂದೇ, ಎಷ್ಟೇ ಸರಿ ಲೈಫಲ್ಲಿ ಸೋತಾಗ್ಲೂ ನಮಗೆ ಒಂದು ಹೋಪ್ ಇಟ್ಕೊಬೇಕು, ಮುಂದೊಂದ್ ದಿನ ನನಗೋಸ್ಕರ ಬಂದೇ ಬರುತ್ತೆ ಅಂತ. ಆ ಹೋಪ್ ಅಲ್ಲೇ ನಾವು ಇದ್ದೀವಿ. rcb ನೋಡಿ ಕಲಿಯೋದು ಏನೂ ಇಲ್ಲ, ಅದೊಂದೇ ಸಾಕು.
ಹದಿನೆಂಟು ವರ್ಷದಿಂದ rcbಗೆ viratkohli ಒಬ್ರೇ ಪರ್ಮನೆಂಟ್ ಆಗಿ ಆಡ್ತಿರೋದು.
ಹೌದು.
ಬೇರೆ ಎಲ್ಲ ಟೀಮಲ್ಲೂ ಚೇಂಜಸ್ ಆಗಿದೆ.
ಹೌದು.
ಸೊ viratkohli ಅವ್ರ ಬಗ್ಗೆ ಏನ್ ಹೇಳ್ತೀರಾ?
viratkohli ಯಾಕ್ರಿ ನಾವ್ ಅನ್ಕೊಳ್ಳೋಣ, ಅವ್ರ ಅವ್ರು ನಮ್ಮ ದತ್ತು ಪುತ್ರ ರೀ, ಕರ್ನಾಟಕ ದತ್ತು ಪುತ್ರ. ಎಷ್ಟೋ ಜನಕ್ಕೆ ಅವ್ರು ಡೆಲ್ಲಿ ಅವರಂತ ಗೊತ್ತೇ ಇಲ್ಲ ರೀ, ನಮ್ ಕರ್ನಾಟಕದವ್ರು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನಮ್ಮನೇಲಿ ಎಷ್ಟೋ ಜನ ಗೊತ್ತಿಲ್ಲ ಅವರು, ಅವ್ರು ಕನ್ನಡದವ್ರು ಅಂತ ಅನ್ಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ ನಾವ್ ಅವ್ರನ್ನ ಕಂಪೇರ್ ಯಾರನ್ನೂ ಮಾಡ್ಕೊಳಕ್ಕಾಗಲ್ಲ. ನಾವ್ ಬೇರೆಯವ್ರು ಆ ಟೀಮಲ್ಲಿ ಇದಾರೆ, ಈ ಟೀಮಲ್ಲಿ ಇದಾರಲ್ಲ. viratkohli ನಮ್ಮ ಹೆಮ್ಮೆ, ನಮ್ಮ rcb ಇದ್ದಾರೆ, ಆರ್ ಸಿ ಬಿಗೋಸ್ಕರ ಆಡ್ತಾರೆ. ರಿಟೈರ್ಡ್ ಆದ್ರೂ rcb ಇಂದಾನೆ ರಿಟೈರ್ಡ್ ಆಗ್ತಾರೆ, ಅದಂತೂ ಪಕ್ಕ.